ಈಗ ನಮಗೂ ಸುದ್ದಿ ಬಂದು ಇನ್ನೂ ಕೇಳಬೇಕಾಗಿದೆ. ಸೊ ಅವರು ಕೆಲವು ದಿನಗಳಿಂದ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದರು ಬೆಂಗಳೂರಲ್ಲಿ. ಬಹುಶಃ ಚಿಕಿತ್ಸೆ ಫಲಕಾರಿ ಆಗದೆ ಆಗಿರ್ಬೋದು.
ಸರ್, ನಿಮ್ಮ ಜೊತೆ ಯಾವ ರೀತಿ
ಭಾಳ ಹಳೆ, ನಾವು JDSನಲ್ಲಿ ಇದ್ದಂಗೆ ಎಲ್ಲ ಜೊತೆ ಇದ್ದೀವಿ, ಅಹಿಂದ ಜೊತೆ ಇದ್ದೀವಿ. ಸುಮಾರು 30 ವರ್ಷಗಳಿಂದ ರಾಜಕೀಯವಾಗಿ ಸಾಮಾಜಿಕವಾಗಿ ಎಲ್ಲ ಒಂದಾಗಿ ಇದ್ದಿದ್ದೀವಿ. ಸೊ ಒಬ್ಬ ಹಿರಿಯ ರಾಜಕಾರಣಿ ಅವರು.
ಮಾಲಿನ್ಯ ಮಂಡಳಿ ಸುವರ್ಣ ಮಹೋತ್ಸವದ ಬಗ್ಗೆ ಹೇಳೋದಾರೆ ನೀವು?
ಅವೇರ್ನೆಸ್ ಮೂಡಿಸ್ಲಿಕ್ಕೆ ಏನೇನು ಕಾರ್ಯಕ್ರಮ ಆಗ್ತಾ ಇದ್ದೀವಿ ಅಂತ ಅಧ್ಯಕ್ಷರೇ ಖುದ್ದಾಗಿ ಬಂದಿದ್ದಾರೆ. ಅದ್ರ ಬಗ್ಗೆ ಅವರೇ ವಿವರವಾಗಿ ಹೇಳ್ತಾರೆ. ಅಂದ್ರೆ ಏನು ಕಾರ್ಯಕ್ರಮ ಇದೆ, ಮುಂದೆ ನಮ್ಮ ಚಾಲೆಂಜ್ ಏನಿದೆ, ಏನು ಮಾಡ್ಬೇಕಂತ. ಸೊ ಅಧ್ಯಕ್ಷರು ಬ್ರೀಫ್ ಮಾಡ್ತಾರೆ.
ಸರ್, ತಾಲೂಕು ಮಟ್ಟದಲ್ಲಿ ಆಗ್ಬೇಕಂತಂದ್ರಿ ಜಾಗೃತಿ ಕಾರ್ಯಕ್ರಮ.
ಸರ್, ಈಗ
ಅದಿಂತ ಭಾಳಷ್ಟು ಆಗಬೇಕು. ಯಾಕೆಂದ್ರೆ ನಮಗೆ ಕಸ ವಿಲೇವಾರಿ ದೊಡ್ಡ ಚಾಲೆಂಜ್ ಇದೆ ನಮಗೆ. ಸೊ ಅದು ಒಂದು ಹಂತಕ್ಕೆ ಮುಗಿಸುವಂಥ ಪ್ರಯತ್ನ ಮಾಡ್ಬೇಕಂದ್ರೆ ಇನ್ನೂ ಭಾಳಷ್ಟು ಕೆಲಸ ಮಾಡಬೇಕಾಗಿದೆ ನಾವು. ಸೊ ಅದು ಮಾಲಿನ್ಯ ನಿಯಂತ್ರಣ ಮಂಡಳಿ ಖಂಡಿತ ಅದ್ರ ಬಗ್ಗೆ ಗಮನ ಹರಿಸ್ತಾರಂತ ನಾವು ಆಶೆಯನ್ನು ಇಟ್ಕೊಂಡಿದ್ದೀವಿ.
ಸರ್, ಗುಲಾಪುರ ರೈತ ಹೋರಾಟದ ಮುಂದುವರೆದ ಸಾಧ್ಯತೆ ಇದೆ.
ಸರ್, ಈಗ ಗುರ್ಲಾಪುರದಾಗ 6 ದಿನ ಆಯ್ತು ಸರ್ ಹೋರಾಟ ಮಾಡಕತ್ತಾರ ರೈತರು.
DC ಅವರು ಈಗಾಗಲೇ ಅವ್ರ ಜೊತೆ ನಿರಂತರ ಸಂಪರ್ಕದಲ್ಲಿ ಇದ್ದಾರೆ. ಸೊ ಮಾತುಕತೆ ಮಾಡ್ತಿದ್ದಾರೆ. ಸೊ ಅವ್ರಿಗೆ ಅಧಿಕಾರ ಕೊಟ್ಟಿದ್ದೀವಿ ಮುಗಿಸ್ಲಿಕ್ಕೆ. ಸೊ ಅವ್ರೇನು
ಅದು ತಾವು ಅಲ್ಲಿ ವಿಸಿಟ್ ಮಾಡ್ಬೇಕು ಅನ್ನೋದು ಅವರು ಒಂದು ಒತ್ತಾಯ ಸರ್.
ಇಲ್ಲ, ನೋಡೋಣ, ಅವಶ್ಯ ಬಿದ್ದರೆ ಮಾಡ್ತೀವಿ. ಈಗಾಗಲೇ DC ಅವರು 2-3 ಸಾರಿ ಹೋಗಿ ಬಂದಾರೆ ನಮ್ಮ ಪರವಾಗಿ, ಕಾರ್ಖಾನೆ ಪರವಾಗಿ, ಜಿಲ್ಲಾಡಳಿತ ಪರವಾಗಿ. ಅವಶ್ಯ ಬಿದ್ದರೆ ಹೋಗ್ತೀವಿ.
ಬಿಜೆಪಿ ಕೂಡ ವಿಸಿಟ್ ಮಾಡಿದ್ದಾರೆ ಸರ್.
ಬಿಜೆಪಿ ರಾಜ್ಯಾಧ್ಯಕ್ಷ ಇವತ್ತು ವಿಸಿಟ್ ಮಾಡಿದಾರೆ ಸರ್.
ಮಾಡೋರು ಅದಕ್ಕೆ ಹತ್ರ ಏನು ಅದೇ ಎಲ್ಲ ರಾಜಕೀಯ ನಮ್ಮ ಪಕ್ಷದವರು ಭೇಟಿಯಾಗಿದ್ದಾರೆ, ಶಾಸಕರು ಹೋಗಿದ್ದಾರೆ, BJP ಅವ್ರು ಹೋಗಿದ್ದಾರೆ, JDSನವ್ರು ಹೋಗಿದ್ದಾರೆ.
ಸರ್, ಯಾಕೆ ಸರ್ ಅದು ಸಮಸ್ಯೆ ಯಾಕೆ ಬಗೆಹರಿತಾ ಇಲ್ಲ ಅಂತ 5 ದಿನ ಆಯ್ತು.
ಯಾಕೆ ಸರ್ ಇಷ್ಟು?
ಸಮಸ್ಯೆ ಗೊಂದಲ ಇದೆ, ಅದು ಸ್ವಲ್ಪ ಗೊಂದಲ ಇದೆ. ಗೊಂದಲ ನಿವಾರಣೆ ಮಾಡಲಿಕ್ಕೆ DC ಅವರು ಪ್ರಯತ್ನ ಮಾಡ್ತಿದ್ದಾರೆ. ಓಕೆ,
ಸರ್, ಅದು ತಾವು ದೆಹಲಿ ಹೋಗುವ.
ದೆಹಲಿ ಪ್ರವಾಸ
ಎಲ್ಲಿಲ್ಲ, ಡೆಲ್ಲಿಗೆ ಇಲ್ಲ ಅಧ್ಯಕ್ಷ ಎಲ್ಲಾರ? ಹಾ ಬನ್ನಿ ಅವರ, ಅದ್ರ ಬಗ್ಗೆ ಕೇಳಿ ಏನಾರ ಹೇಳಂಗಿದ್ರೆ ಹೇಳ್ತಾರ ಅವರು ಸ್ಪೆಸಿಫಿಕ್ ಆಗಿ.